ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಾಕುಬಾಳು, ಗುಂಡ್ಲಾವದ್ದಿಗೇರಿ ಮತ್ತು ಧರ್ಮಸಾಗರಗಳಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿಜ್ಞಾನಿಗಳಾದ ಡಾ ಮಲ್ಲೇಶ್, ಡಾ ರಾಜೇಶ್ವರಿ ಮತ್ತು ಡಾ ಅನುಷಾ ಹಾಗೂ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮನೋಹರ್ ಹಾಗೂ ರೈತರು ಭಾಗವಹಿಸಿದ್ದರು.
ಆಗಿರ್ಬೋದು
ಬಳಿಕ ದೂರದರ್ಶನದೊಂದಿಗೆ ಡಾ ಮಲ್ಲೇಶ್, ರೈತರು ಕೃಷಿ ವಿಜ್ಞಾನ ಕೇಂದ್ರದ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು.
ನಾವು ತಿಳಿಸಿರ್ತೇವೆ. ಇಲ್ಲಿ ರೈತರ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಅವರ ಸಮಸ್ಯೆಗಳಿಗೆ ಬಹಳಷ್ಟು ಸಮಸ್ಯೆಗಳನ್ನ ಹೇಳ್ಕೊಂಡ್ರು. ಬಟ್ ಆ ಸಮಸ್ಯೆಗಳಿಗೆ ತಕ್ಕದಾದ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಬರ್ತಕ್ಕಂಥ ದಿನಗಳಲ್ಲಿ ಆನ್ಲೈನ್ ಪ್ರೋಗ್ರಾಮ್ ಕೂಡ ಕೊಡ್ತೀವಿ ಅಂತ ಅವರಲ್ಲಿ ನಾವು ವ್ಯಕ್ತಪಡಿಸ್ತೀವಿ.
ಡಾ ಅನುಷಾ ರೈತರಿಗೆ ತೋಟಗಾರಿಕಾ ಬೆಳೆಗಳ ಬಗ್ಗೆ ಮಾಹಿತಿ ನೀಡಿದರು.
ಕೆವಿಕೆ ಹಗರಿಯವರೊಂದಿಗೆ ಇಲ್ಲಿ ಬಳ್ಳಾರಿ ಹಾಗೂ ಹೊಸಪೇಟೆ ತಾಲೂಕಿನ ರೈತರೊಂದಿಗೆ ಸಂವಾದ ಮಾಡಲು ಬಂದಿದ್ದೇವೆ. ಪ್ರತಿದಿನ 3 ಹಳ್ಳಿಗಳ ರೈತರೊಂದಿಗೆ ನಾವು ಅವರಲ್ಲಿರುವ ಪ್ರಾಬ್ಲಮ್ಸ್ ಏನಿದೆ ಅದನ್ನ ಕೇಳಿ ಸೊಲ್ಯೂಷನ್ಸ್, ರಿಯಲ್ ಟೈಮ್ ಸೊಲ್ಯೂಷನ್ಸ್ ಅನ್ನ ಕೊಡೋದಕ್ಕೆ ಒಂದು ಆಪರ್ಚುನಿಟಿ ಆಗಿದೆ.
ರೈತ ರವೀಂದ್ರಗೌಡ ಕೃಷಿ ಸಂಕಲ್ಪ ಅಭಿಯಾನದಿಂದಾಗಿ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ ಎಂದರು.
ಸಮಗ್ರವಾದ ಮಾಹಿತಿ ಸಿಕ್ಕಿತು. ನಂತರ ಹತ್ತಿಗೇನು ಸಮಸ್ಯೆ ಬರ್ತದೆ, ಮೆಕ್ಕೆಜೋಳಕ್ಕೇನು ಸಮಸ್ಯೆ ಬರ್ತದೆ, ಭೂಮಿಯಲ್ಲಿರ್ತಕ್ಕಂಥ ಸಾವಯವಗಳನ್ನು ಯಾವ ರೀತಿ ವೃದ್ಧಿ ಮಾಡಬೇಕು ಎಂಬ ವಿಷಯವನ್ನು ಸಮಗ್ರವಾಗಿ ಕುರಿತು ಅವರು ಚರ್ಚೆಯಿಂದ ನಮಗೆ ತಿಳಿಸಿದ್ದಾರೆ.